ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, 9:35. ಸೊ ಬೇಗ ಹೋಗಬೇಕು. ಸೊ ಬನ್ನಿ, ಇವಾಗ ಆಫೀಸ್ ಬೇಗ ಹೋಗೋಣ. ಸೊ ಇವಾಗ ಆಫೀಸಿಂದ ಬಂದಿದ್ದೀನಿ. ಸೊ ಬಂದೊಂದು 20 ಮಿನಿಟ್ಸ್ ಆಗಿದೆ. ಸೊ ಬನ್ನಿ, ಇವಾಗ ಊಟ ಮಾಡೋಕೆ ಹೋಗೋಣ. ಊಟ ಏನಿದೆ ಗೊತ್ತಿಲ್ಲ, ಡೈರೆಕ್ಟ್ ಅಲ್ಲೇ ಚೆಕ್ ಮಾಡೋಣ ಬನ್ನಿ. ಸೊ ಇವಾಗ ಸಂಜೆ ಆಗಿದೆ, ಮಧ್ಯಾಹ್ನ ಬಂದು ಮಲ್ಕೊಬಿಟ್ಟಿದೆ. ಏನು ವ್ಲಾಗು ಆಗ್ತಾಯಿಲ್ಲ ನನಗೆ, ಯಾಕಂದರೆ ಸೊ ಇವಾಗ ನಾನು ಬೆಳಿಗ್ಗೆ 10 ಗಂಟೆಗೆ ಹೋದರೆ 2 ಗಂಟೆಗೆ ಬರ್ತೀನಿ. ಸೊ ಬೆಳಿಗ್ಗೆ ಅಂತೂ ಜಸ್ಟ್ ಒಂದು ಓಪನಿಂಗ್ಸ್ ಹೇಳ್ತೀನಿ ಅಷ್ಟೇ, welcome to vlog ಅಂತ. ಅದು ಬಿಟ್ಟರೆ ಇನ್ನೇನು ಹೇಳೋಕ್ಕಾಗಲ್ಲ. ಮತ್ತು ಅಲ್ಲಿಂದ ಸಂಜೆ ಪುನಃ ರಿಟರ್ನ್ ಹೋಗಬೇಕು. ಸೊ ಇವಾಗ ಮಧ್ಯಾಹ್ನ ಬಂದರೆ ಇದು ಈ ಗ್ಯಾಪ್ ಇರುತ್ತಲ್ಲ, ಇದರಲ್ಲೇ ವ್ಲಾಗ್ ಮಾಡಬೇಕು. ಇವಾಗ ಆಲ್ರೆಡಿ ಟೈಮ್ ಆಗಿದೆ, ಇನ್ನೇನು ಮಾಡೋಕ್ಕಾಗಲ್ಲ. ಸುಮ್ಮನೆ ಏನೋ ಒಂದು ವ್ಲಾಗ್ ಅಂತ ಏನಾದ್ರು ಮಾತಾಡಿ ಸುಮ್ಮನೆ ಇಡಬೇಕಷ್ಟೇ. ಸೊ ಬನ್ನಿ ಇವಾಗ ಹೋಗೋಣ. ಏನಿಲ್ಲ, ಸೈಫ್ ಖಾನಾ ರಖ್ತೆ ಅಷ್ಟೇ. ಡೈರೆಕ್ಟ್ ಹೋಗೋದು ಬರೋದು 11 ಗಂಟೆ. ಬನ್ನಿ ಸ್ವಲ್ಪ ಹಂಗೆ ಕ್ಲಿಪ್ಸ್ ತೋರ್ಸೋಣ. ಏನು ತಗೋಬೇಕು ಅಷ್ಟೇ, ID card ಒಂದು ತಗೊಂಡ್ರೆ ನೋಡೋದೆ. ಕಾಣಿಸ್ತಿದ್ಯಾ ಸ್ಟೆಪ್ಸು? ಗೋಷ್ಠಿ ಇಲ್ಲ ಗೈಸ್ ಇಲ್ಲೇ. ಏನು ಕಂಟೈನ್ ಮಾಡ್ತಾನೆ ಗುರು ಇವನು ಅನ್ಕೋತಿರಲ್ಲ. ಹೇಳ್ದಂಗೆ ಆಯಿತು, ಬನ್ನಿ. ಡೈಲಿ ಹೇಳಿದ್ನಿ ಹೇಳಿ ಹೇಳಿದ್ನಿ ಹೇಳಿ ನಿಮಗೂ ಏನೋ ಆಗ್ಬಿಟ್ಟಿರುತ್ತೆ, 11 ಗಂಟೆ ಸಿಗ್ತೀನಿ 11 ಗಂಟೆ ಸಿಗ್ತೀನಿ ಅಂತ. ನೋಡಿ ಲಿಫ್ಟಲ್ಲಿ ಹೋದರೆ ಇದೇ ಲಿಫ್ಟು ನಿಮಗೆ ಡೈಲಿ ತೋರಿಸೋದು ನಾನು. ಸೊ ಫೈನಲಿ ರೂಮ್ ಹತ್ರ ರೀಚ್ ಆಗಿದ್ದೀನಿ. ಬನ್ನಿ ಇವಾಗ ಡೈರೆಕ್ಟ್ ಹೋಗಿ ಊಟ ಮಾಡೋಣ. ಊಟ ಇರತ್ತೆ ಗೊತ್ತಿಲ್ಲ, ಒಂದು ಸೈಡ್ ತೆಗ್ದಿಟ್ಟಿರ್ತೀನಿ ಅಂತ ತೆಗ್ದಿಟ್ಟಿರ್ತಾನೆ, ಅದಕ್ಕೇನು. ಬನ್ನಿ, ಏನಿದೆ ಗೊತ್ತಿಲ್ಲ, ಊಟ ಮಾಡಿ ಮತ್ತೆ ಮಲ್ಕೊಳ್ಳೋದು. ಸ್ಪೆಷಲ್ ಇರುತ್ತೆ ಇಲ್ಲಿ, ಡೈಲಿ ಸ್ಪೆಷಲೇ ಬರುತ್ತೆ. PG ಅದೇ ಫುಡ್ ಅಂತೂ ಸಖತ್ತಾಗಿರುತ್ತೆ. ಬನ್ನಿ ಡೈರೆಕ್ಟ್ ಹೋಗಿ ಮಾಡೋಣ. ಸೊ ಫೈನಲಿ ರೂಮ್ಗೆ ರೀಚ್ ಆಗಿದ್ದೀನಿ. ಇವಾಗ ಊಟ ನೋಡಿ, ಇದು ಚಪಾತಿ ರೈಸ್ ಮತ್ತೇನೋ ಇದೆ, ಇದೇನಂತ ಗೊತ್ತಿಲ್ಲ, ಇದು ಡಾಲ್. ಸೊ ಊಟ ಮಾಡಿ ಮತ್ತೆ ಅಲ್ಲಿಂದ ಎಡಿಟ್ ಮಾಡಿ ಮಲ್ಕೊಳ್ಳೋದೆ. ಸೊ ನಾನು ಈ ವ್ಲಾಗ್ನ ಏನು ಮಾಡ್ತಾಯಿದ್ದೀನಿ, ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ.